ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಲಕ್ಷ್ಮೀದೇವಿಯು ಸಂಪತ್ತಿನ ಅಧಿದೇವತೆಯಾದರೆ ಮತ್ತೊಂದೆಡೆ ಭಗವಾನ್ ಮಹಾವಿಷ್ಣುವಿನ ಪತ್ನಿ. ಅಷ್ಟೇ ಅಲ್ಲದೆ ವಿಷ್ಣು ಪುರಾಣಗಳ ಪ್ರಕಾರ ಲಕ್ಷ್ಮೀದೇವಿಯ ತಂದೆ ಭೃಗು ಮಹರ್ಷಿ ಹಾಗೂ ತಾಯಿ ಖ್ಯಾತಿ. ಈ ಭೃಗು ಮಹರ್ಷಿ ರಾಜ ದಕ್ಷನ ಸಹೋದರ. ಆ ಕಾರಣದಿಂದನೇ ಲಕ್ಷ್ಮೀದೇವಿ ಮತ್ತು ಸತೀದೇವಿ ಇಬ್ಬರು ಪರಸ್ಪರ ಸೋದರಿಯ ಸಂಬಂಧ ಹೊಂದಿದ್ದರು. ಪುರಾಣಗಳ ಪ್ರಕಾರ ಒಮ್ಮೆ ದುರ್ವಾಸ ಮುನಿಗಳು ಇಂದ್ರನಿಗೆ ಸುಗಂಧಭರಿತವಾದ ಪುಷ್ಪಮಾಲೆಯನ್ನು ಸಮರ್ಪಣೆ ಮಾಡ್ತಾರೆ. ಆದರೆ ಇಂದ್ರದೇವನೋ ಮೊದಲೇ ಅಹಂಕಾರ ಅಲ್ವಾ, ಅದೇ ಅಹಂಕಾರದಿಂದ ಆ ಪುಷ್ಪಮಾಲೆಯನ್ನು ತನ್ನ ವಾಹನವಾದ ಆನೆ ಐರಾವತಕ್ಕೆ ಹಾಕಿಬಿಡ್ತಾನೆ. ಆ ಆನೆಯೋ ಆ ಪುಷ್ಪಮಾಲೆಯಿಂದ ಬರುತ್ತಿದ್ದ ಸುಗಂಧವನ್ನು ತಾಳಲಾರದೆ ಕಿರಿಕಿರಿಯಿಂದ ಆ ಪುಷ್ಪಮಾಲೆಯನ್ನು ಕೆಳಗೆ ಎಸೆದು ಬಿಡುತ್ತೆ. ಇದನ್ನು ನೋಡಿದ ದುರ್ವಾಸರು ಕೋಪ ಬಂದು ಇಂದ್ರನಿಗೆ ಶಾಪ ಕೊಡ್ತಾರೆ. ಈ ಹಾರ ಸಿರಿ ಮತ್ತು ಸೌಭಾಗ್ಯದ ಸಂಕೇತ. ಈ ಹಾರವನ್ನು ಹೇಗೆ ನೀನು ಕೆಳಕ್ಕೆ ಎಸೆದಿದ್ದೀಯೋ ಹಾಗೆ ನಿನ್ನಿಂದ ಸಿರಿ ಹಾಗೂ ಸೌಭಾಗ್ಯ ದೂರವಾಗುತ್ತದೆ ಅಂತ ಶಾಪ ಕೊಡ್ತಾರೆ. ಆ ಕ್ಷಣದಿಂದ ಭೂಲೋಕದಲ್ಲಿ ರಾಕ್ಷಸರ ಶಕ್ತಿ ಸಾಮರ್ಥ್ಯಗಳು ಹೆಚ್ಚಿ ದೇವಲೋಕದಲ್ಲಿ ದೇವತೆಗಳ ಶಕ್ತಿ ಕ್ಷೀಣಿಸ್ತಾ ಬರುತ್ತೆ. ರಾಕ್ಷಸರ ಹಟ್ಟಹಾಸಕ್ಕೆ ಮಿತಿಯೇ ಇರುವುದಿಲ್ಲ. ಎಲ್ಲ ಲೋಕದಲ್ಲೂ ಈ ರಾಕ್ಷಸರ ಹಟ್ಟಹಾಸವೇ ಇರುತ್ತೆ. ಹಾಗೂ ದೇವತೆಗಳು ಮತ್ತು ರಾಕ್ಷಸರ ನಡುವೆ ಆದ ಯುದ್ಧದಲ್ಲಿ ದೇವತೆಗಳು ರಾಕ್ಷಸರಿಂದ ಸೋಲನ್ನು ಅನುಭವಿಸ್ತಾರೆ. ಇದರಿಂದ ಕಂಗೆಟ್ಟ ದೇವತೆಗಳು ಬ್ರಹ್ಮನ ಜೊತೆ ಸೇರಿ ಇದಕ್ಕೆ ಪರಿಹಾರವಾಗಿ ವಿಷ್ಣುವಿನ ಬಳಿ ಹೋಗೋಣ ಅಂತ ಹೋಗ್ತಾರೆ. ವಿಷ್ಣುವಿನ ಬಳಿ ಹೋಗಿ ನಡೆದ ಘಟನೆಯನ್ನೆಲ್ಲ ಹೇಳಿ ಇದಕ್ಕೆ ಪರಿಹಾರ ತಿಳಿಸಿ ಅಂತ ವಿಷ್ಣುವನ್ನ ಕೇಳ್ತಾರೆ. ಆಗ ವಿಷ್ಣು ಪರಮಾತ್ಮ ಹೇಳ್ತಾರೆ, ರಾಕ್ಷಸರು ಮತ್ತು ದೇವತೆಗಳು ಇಬ್ಬರೂ ಸೇರಿ ಸಮುದ್ರ ಮಂಥನ ಮಾಡಿ ಅಂತ ಸಲಹೆ ಕೊಡ್ತಾರೆ. ರಾಕ್ಷಸರಿಗೆ ಒಪ್ಪಿಸಿ ಸಮುದ್ರವನ್ನು ಕಡೆಯಲು ಮಂದಾರ ಪರ್ವತದ ಸಹಾಯವನ್ನು ಕೇಳ್ತಾರೆ. ದಾರವಾಗಿ ಉಪಯೋಗಿಸಲು ವಾಸುಕಿ ಎಂಬ ಹಾವನ್ನು ಬಳಸ್ತಾರೆ. ದೇವತೆಗಳು ವಾಸುಕಿಯ ಬಾಲದ ಕಡೆ ನಿಲ್ತಾರೆ, ರಾಕ್ಷಸರು ವಾಸುಕಿಯ ತಲೆ ಕಡೆ ನಿಲ್ತಾರೆ. ರಾಕ್ಷಸರು ಮೊದಲೇ ಮಂದಬುದ್ಧಿಯವರು, ಎಲ್ಲಿ ನಿಲ್ಲಬೇಕೆಂಬ ಕ್ಷಣ ಯೋಚನೆಯೂ ಸಹ ಅವರ ತಲೆಯಲ್ಲಿ ಬರುವುದಿಲ್ಲ. ಮಂದಾರ ಪರ್ವತವನ್ನು ಸಮುದ್ರದ ಮಧ್ಯದಲ್ಲಿ ಇರಿಸಲಾಗುತ್ತದೆ. ಅದಕ್ಕೆ ಆಧಾರವಾಗಿ ಶ್ರೀ ಮಹಾವಿಷ್ಣುವೇ ಕೂರ್ಮಾವತಾರ ತಾಳಿ ಮಂದಾರ ಪರ್ವತವನ್ನು ಹೊತ್ತು ಹಿಡಿತಾರೆ. ಹೀಗೆ ಸಮುದ್ರ ಮಂಥನ ಕ್ರಿಯೆ ಆರಂಭ ಆಗೇ ಬಿಡುತ್ತೆ. ಮೊದಲು ಕಾಮಧೇನು ಉದ್ಭವಿಸುತ್ತೆ. ದೇವತೆಗಳು ಈ ದೈವಿ ಹಸವನ್ನು ಪಡಿತಾರೆ. ನಂತರ ವಾರುಣಿ ಎಂಬ ಮಾದಕ ದ್ರವ್ಯವೊಂದು ಉದ್ಭವವಾಗುತ್ತೆ. ಅದನ್ನು ರಾಕ್ಷಸರು ಪಡೀತಾರೆ.
ಹೀಗೆ ಸಾಗರದಿಂದ ವಿವಿಧ ರೀತಿಯ ವಸ್ತುಗಳು ಉಗಮ ಆಗ್ತಾ ಇರುತ್ತೆ. ಪಾರಿಜಾತ, ಕಲ್ಪವೃಕ್ಷ, 60 ಕೋಟಿ ಅಪ್ಸರೆಗಳು, ಚಂದ್ರ, ಹೀಗೆ ಉಗಮವಾದ ಒಂದೊಂದು ವಸ್ತುವನ್ನು ಭಾಗ ಮಾಡಿಕೊಂಡು ದೇವತೆಗಳು ಮತ್ತು ರಾಕ್ಷಸರು ಹಂಚಿಕೊಳ್ತಾ ಇರ್ತಾರೆ. ನಂತರ ಒಮ್ಮೆಲೆ ಹಾಲಾಹಲ ಉದ್ಭವವಾಗುತ್ತೆ. ಹಾಲಾಹಲ ಉದ್ಭವವಾದ ಕ್ಷಣವೇ ವಿಶ್ವವೇ ಅಲ್ಲೋಲ ಕಲ್ಲೋಲವಾಗ್ಬಿಡುತ್ತೆ. ಇದನ್ನು ತಡೆಹಿಡಲು ಮಹಾದೇವನಿಗೊಬ್ಬನಿಗೇ ಸಾಧ್ಯ. ಕೂಡಲೇ ಮಹಾದೇವ ಬಂದು ಆ ಹಾಲಾಹಲವನ್ನು ಕುಡಿದು ಬಿಡ್ತಾನೆ. ಅದರಿಂದ ಆ ಮಹಾದೇವನಿಗೆ ವಿಷಕಂಠ, ನೀಲಕಂಠ ಅಂತ ಹೆಸರು ಬಂದಿದ್ದು ನಿಮಗೆಲ್ಲ ತಿಳಿದ ವಿಷಯವೇ ಅಲ್ಲವೇ? ನಂತರ ಉಚ್ಚೈಶ್ರವ ಎಂಬ ಕುದುರೆ, ಐರಾವತ ಎಂಬ ಆನೆ ಬರ್ತವೆ. ಅಂತಿಮವಾಗಿ ಶ್ರೀ ಮಹಾಲಕ್ಷ್ಮೀ ದೇವಿಯು ಕಮಲದ ಹೂವಿನ ಮೇಲೆ ಪ್ರತ್ಯಕ್ಷಳಾಗ್ತಾಳೆ. ಅವಳ ಸೌಂದರ್ಯವು, ಅವಳ ಮನೋಹರವಾದ ನೋಟವು ಎಲ್ಲರನ್ನೂ ಆಕರ್ಷಣೆ ಮಾಡುತ್ತೆ. ಆಗ ದೇವತೆಗಳು ಮತ್ತು ರಾಕ್ಷಸರು ಈ ಮಹಾಲಕ್ಷ್ಮಿ ನಮಗಿರಲಿ ಅಂತ ಕಿತ್ತಾಡ್ಕೊಳ್ತಾರೆ. ನಮಗೆ ಬೇಕು ಶ್ರೀ ಮಹಾಲಕ್ಷ್ಮಿ ಅಂತ ದೇವತೆಗಳು ಒಂದು ಕಡೆ ಆದರೆ, ಇಲ್ಲ ನಮಗೆ ಬೇಕು ಅಂತ ರಾಕ್ಷಸರ ಗುಂಪು ಒಂದು ಕಡೆ. ಹೀಗೆ ಕಿತ್ತಾಡಬೇಕಾದ್ರೆ ಶ್ರೀ ಮಹಾವಿಷ್ಣು ಹಾಗೂ ಶ್ರೀ ಮಹಾಲಕ್ಷ್ಮಿಯ ನಡುವೆ ಪ್ರೇಮಾಂಕುರವಾಗಿ ಶ್ರೀ ಮಹಾವಿಷ್ಣು ಮುಂದೆ ಬಂದು ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ವಿವಾಹವಾಗ್ತಾರೆ. ರಾಕ್ಷಸರು ಕೋಪಗೊಂಡು ಧನ್ವಂತರಿ ಎಂಬ ಋಷಿಯ ಕೈಯಲ್ಲಿದ್ದ ಅಮೃತವನ್ನು ಕಿತ್ತು ಎಸೆದು ಬಿಡ್ತಾರೆ. ನಂತರ ವಿಷ್ಣು ಮೋಹಿನಿ ಅವತಾರ ತಾಳಿ ರಾಕ್ಷಸರಿಗೆ ವಂಚಿಸಿ ಅಮೃತವನ್ನು ದೇವತೆಗಳಿಗೆ ನೀಡಿದ್ದು ನಿಮಗೆಲ್ಲ ತಿಳಿದ ವಿಷಯವೇ ಅಲ್ಲವೇ? ಹೀಗೆ ಶ್ರೀ ಮಹಾಲಕ್ಷ್ಮೀ ದೇವಿಯು ಸಮುದ್ರ ಮಂಥನದಿಂದ ಉದ್ಭವಿಸಿದಳು. ಹೀಗೆ ಶ್ರೀ ಮಹಾಲಕ್ಷ್ಮೀ ದೇವಿಯ ಜನನವಾಗುತ್ತೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.